ನಟಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಇದೆ. ರನ್ಯಾ ರಾಜಕೀಯ ನಾಯಕರಿಗೆ ನಂಟಿದೆ. ಇದು ರಿಪಬ್ಲಿಕ್ ಕನ್ನಡದ ಸ್ಫೋಟಕ ಇನ್ವೆಸ್ಟಿಗೇಷನ್ ಎಕ್ಸ್ಕ್ಲೂಸಿವ್. ರನ್ಯಾ ಜೊತೆಗೆ ರಾಜಕೀಯ ನಾಯಕರಿಗೆ ನಂಟಿದೆ. ರನ್ಯಾ ನಿರ್ದೇಶಕಿಯಾಗಿರುವಂತಹ ಕಂಪನಿಗೆ ಭೂಮಿಯನ್ನ ಮಂಜೂರು ಮಾಡಲಾಗಿದೆ. ಸರ್ಕಾರದಿಂದ ಒಂದಲ್ಲ ಎರಡಲ್ಲ ಹನ್ನೆರಡು ಎಕರೆ ಜಮೀನನ್ನ ಮಂಜೂರು ಮಾಡಲಾಗಿದೆ. ಇದು ಹೊಸ ವಿಚಾರ. ರಾಜಕೀಯ ನಂಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹನ್ನೆರಡು ಎಕರೆ ಹನ್ನೆರಡು ಎಕರೆ ಮಂಜೂರಾಗಿದೆ. K S I R O D A India private limited ನಿರ್ದೇಶಕಿ ಈ ರನ್ಯಾ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೆಐಎಡಿಬಿಯಿಂದ ರನ್ಯಾಗೆ ಹನ್ನೆರಡು ಎಕರೆ ಜಮೀನು ಮಂಜೂರಾಗಿದೆ. ಜಮೀನು ಮಂಜೂರು ಮಾಡಿರುವಂತಹ ದಾಖಲೆ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಆ ಎಕ್ಸ್ಕ್ಲೂಸಿವ್ ಡಾಕ್ಯುಮೆಂಟ್ಸ್ ಅನ್ನ ನೀವು republic kannada ಸ್ಕ್ರೀನ್ ಮೇಲೆ ಈಗ ಗಮನಿಸ್ತಾ ಇದ್ದೀರಿ. ಒಬ್ಬ ನಟಿ ನಿರ್ದೇಶಕಿ ಆಗಿರುವಂತಹ ಕಂಪನಿಗೆ ಹನ್ನೆರಡು ಎಕರೆ ಜಮೀನನ್ನ ಕೊಡ್ತಾರೆ. ಆ ಹನ್ನೆರಡು ಎಕರೆ ಜಮೀನು ಮಂಜೂರಾಗಿದ್ದು ಹೇಗೆ ಆಗಿದ್ರೆ ಹತ್ತು ಹಲವು ಪ್ರಶ್ನೆಗಳು ಹುಟ್ಟುಹಾಕಿರುವಂತಹ ಈ ವಿಚಾರ ಸಹಜವಾಗಿ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಒಬ್ಬ ನಟಿ ನಿರ್ದೇಶಕಿ ಆಗಿರುವಂತಹ ಕಂಪನಿಗೆ ಸರ್ಕಾರದಿಂದ ಹನ್ನೆರಡು ಎಕರೆ ಜಮೀನು ಮಂಜೂರಾಗುತ್ತೆ ಹೇಗೆ? ಸೊ ವ್ಯವಸ್ಥಿತವಾದಂತಹ ಜಾಲ ಇಲ್ಲಿ ಕೆಲಸ ಮಾಡ್ತಾ ಇದೆಯಾ ಅನ್ನುವಂತ ಪ್ರಶ್ನೆಯನ್ನ ಈ ಮೊದಲೇ republic kannada ಎತ್ತಿತ್ತು. ಅದು ಒಂದೊಂದೇ ವಿಚಾರಗಳ ಮೂಲಕ ಸ್ಪಷ್ಟವಾಗ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಧ್ರುವ. ಈಗ ನೇರ ಸಂಪರ್ಕದಲ್ಲಿ ಧ್ರುವ, ಯಾವಾಗ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ವಿಚಾರದಲ್ಲಿ ಬಂಧನ ಆಯಿತೋ, ರನ್ಯಾ ರಾವ್ ಹಿಂದೆ ಒಂದು ಸಿಂಡಿಕೇಟ್ ಕೆಲಸ ಮಾಡ್ತಾ ಇದೆ. ಉದಾಹರಣೆಗೆ ಕಸ್ಟಮ್ಸ್ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಥವಾ ಪ್ರಭಾವಿಗಳು ಈ ರನ್ಯಾ ಜೊತೆ ಕೈ ಜೋಡಿಸಿ ಈ ತರ ಕೆಲಸ ಆಗ್ತಾ ಇದೆಯಾ? ಹೀಗೆ ಹತ್ತು ಹಲವು ಪ್ರಶ್ನೆ ಮಾಡಿದ್ದು republic kannada. ಈ ದಾಖಲೆಯ ಮೂಲಕ ಈ ಎಲ್ಲಾ ವಿಚಾರಗಳಿಗೆ ಸ್ಪಷ್ಟನೆ ಸಿಗ್ತಾ ಇದೆ. ನಿಜಕ್ಕೂ ಈ ರೀತಿಯ ಒಂದು ಜಾಲ ಕೆಲಸ ಮಾಡ್ತಾ ಇದೆಯಾ ಅಂತ. ಯಾಕಂದ್ರೆ ನಟಿ ನಿರ್ದೇಶಕಿ ಆಗಿರೋ ಕಂಪನಿಗೆ ಹನ್ನೆರಡು ಎಕರೆ ಜಮೀನು ಮಂಜೂರಾಗಿದೆ, ಹೇಗೆ ಇದು?
ಎಸ್ ಎಸ್ ಶ್ರೀಪಾದ್, ಈ ಒಂದು ಅನುಮಾನ ಈಗ ಸದ್ಯ ಮೂಡ್ತಾ ಇರುವಂತದ್ದು. ಇದಕ್ಕೆ ಪ್ರಮುಖವಾಗಿ ಕಾರಣ ನಟಿ ರನ್ಯಾ ರಾವ್ ಹಿಂದ್ಗಡೆ ದೊಡ್ಡ ಸಿಂಡಿಕೇಟ್ ಇದೆಯಾ, ರಾಜಕಾರಣಿಗಳಿದೆಯಾ ಅನ್ನುವಂತ ಪ್ರಶ್ನೆಗಳು ಮೂಡ್ತಾ ಇರುವಂತಹ ಬೆನ್ನಲ್ಲೇ ಕೆಐಎಡಿಬಿ ರಮ್ಯಾ ಅವರು ನಿರ್ದೇಶಕಿ ಆಗಿರುವಂತಹ ಕಂಪನಿಗೆ ಹದಿಮೂರು ಎಕರೆ ಮಂಜೂರನ್ನ ಮಾಡಿರುವಂತದ್ದು ಈಗ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಈ ಒಂದು ಅನುಮೋದನೆಯನ್ನ ಸದ್ಯ ನೀಡಲಾಗಿದೆ. ಸುಮಾರು ಹದಿಮೂರು ಎಕರೆ ಜಾಗವನ್ನ ತುಮಕೂರಿನ ಶಿರಾ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಈ ಅಲಾಟ್ಮೆಂಟ್ ಅನ್ನ ನೀಡಲಾಗಿದೆ. ಅವರು ರಮ್ಯಾ ಏನು ರನ್ಯಾ ಏನಿದ್ದಾರೆ ಅವರ ಒಡೆತನದ ಈ ಒಂದು ಕಂಪನಿ ಏನಿದೆ ಅದು ಸ್ಟೀಲ್ ಮ್ಯಾನುಫ್ಯಾಕ್ಚರ್ ಕಂಪನಿ. ಹಾಗಾಗಿ ಆ ಒಂದು ಯೂನಿಟ್ ಅನ್ನ ನಾವು ದೊಡ್ಡದಾಗಿ ಮಾಡಬೇಕು, ಸ್ಟೀಲ್ ಇಂಡಸ್ಟ್ರಿಯಲ್ಲಿ ಬೆಳಿಬೇಕು ಅಂದ್ರೆ ಸ್ಟೀಲ್ ಇಂಡಸ್ಟ್ರಿಗೆ ಅಂದ್ರೆ ಬೇರೆ ತರಹದ ಬಿಸ್ನೆಸ್ ಅನ್ನ ವಿಸ್ತರಣೆ ಮಾಡಬೇಕು, ಜನರಿಗೆ ಕೆಲಸ ಕೊಡಬೇಕು ಎನ್ನುವಂತ ಒಂದು ಇದ ಪ್ರಪೋಸಲ್ ಅನ್ನ ಕೆಐಎಡಿಬಿಗೆ ನೀಡಿತ್ತು. ಅವರು ಬೋರ್ಡ್ ಮೀಟಿಂಗ್ ನಲ್ಲಿ ರನ್ಯಾ ರಾವ್ ನಿರ್ದೇಶಕಿಯಾಗಿದ್ದಂತ ಈ ಕಂಪನಿಗೆ ಅಪ್ರೂವಲ್ ಅನ್ನ ಕೂಡ ನೀಡಿದ್ದಾರೆ. ಆ ಡಾಕ್ಯುಮೆಂಟ್ ಅಲ್ಲಿ ನಾವು ಇನ್ನೊಂದು ಗಮನಿಸಬೇಕಾಗಿರುವಂತದ್ದು, ಆ ಕಂಪನಿಯ ಬೆಂಗಳೂರಿನ ಅಡ್ರೆಸ್ ಏನಿದೆ ಆ ಅಡ್ರೆಸ್ ಹಾಗೆ ರನ್ಯಾ ರಾವ್ ಅವರ ಹಳೆಯ ಮನೆಯ ಅಡ್ರೆಸ್ ಏನಿದೆ ಎರಡು ಕೂಡ ಸೇಮ್ ಇರುವಂತದ್ದು. ಅಂದ್ರೆ ಅಧಿಕಾರಿಗಳು ಈ ಒಂದು ಸರ್ಕಾರದ ಯಾವುದೋ ಒಬ್ಬ ಪ್ರಭಾವಿ ರಾಜಕಾರಣಿಯ ಇದರ ಹಿಂದೆ ಶಾಮೀಲಾಗಿದ್ದಾರೆ ಎನ್ನುವಂತ ಅನುಮಾನ ಸ್ಪಷ್ಟವಾಗಿ ಮೂಡ್ತಾ ಇದೆ. ರನ್ಯಾ ರಾವ್ ಅವರ ಈ ಒಂದು ಎಲ್ಲ ಒಂದು ಸ್ಮಗ್ಲಿಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನನಗೆ ಸಾಕಷ್ಟು ಒತ್ತಡ ಇತ್ತು ಅನ್ನುವಂಥದ್ದನ್ನ ಕೂಡ dri ಅಧಿಕಾರಿಗಳ ವಿಚಾರಣೆಯಲ್ಲಿ ಅವರು ಬಾಯ್ಬಿಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಯಾರೋ ನನಗೆ ಈ ವಿಚಾರಕ್ಕೆ ಒತ್ತಡವನ್ನ ಹೇರ್ತಾ ಇದ್ರು, ಸ್ಮಗ್ಲಿಂಗ್ ಅನ್ನ ಮಾಡ್ಲಿಕ್ಕೆ ಒತ್ತಡ ಇತ್ತು ಎನ್ನುವಂತ ಮಾಹಿತಿಯನ್ನ ಕೂಡ dri ಅಧಿಕಾರಿಗಳ ವಿಚಾರಣೆ ವೇಳೆ ಬಾಯ್ಬಿಟ್ಟಿದ್ರು. ಇದರ ಬೆನ್ನಲ್ಲೇ ಈಗ ಸದ್ಯ ಯಾರು ಇವರ ಹಿಂದಿದ್ದಾರೆ, ಯಾವ ಪ್ರಭಾವಿ ರಾಜಕಾರಣಿ ಯಾರು, ಆತರನ್ನ ಕೂಡ ಈಗ dri ಅಧಿಕಾರಿಗಳು ಆತನ ಮೂಲ ಪತ್ತೆಗೆ ಕೂಡ ಮುಂದಾಗಿರುವಂತದ್ದು. ಈಗ ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವಂತಹ ಈ ಒಂದು ದಾಖಲೆಯ ಮೂಲಕ ನಟಿ ರನ್ಯಾ ರಾವ್ ಹಿಂದೆ ರಾಜಕೀಯ ವ್ಯಕ್ತಿಯೊಬ್ಬರ ಕೈವಾಡ ಇದೆ ಅನ್ನುವಂಥದ್ದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. Shripad.
Okay, thank you Dhruva ಮಾಹಿತಿಗಾಗಿ. ನಟಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಇದೆ. ರನ್ಯಾ ರಾಜಕೀಯ ನಾಯಕರಿಗೆ ನಂಟಿದೆ. ಇದು ರಿಪಬ್ಲಿಕ್ ಕನ್ನಡದ ಸ್ಫೋಟಕ ಇನ್ವೆಸ್ಟಿಗೇಷನ್ ಎಕ್ಸ್ಕ್ಲೂಸಿವ್. ರನ್ಯಾ ಜೊತೆಗೆ ರಾಜಕೀಯ ನಾಯಕರಿಗೆ ನಂಟಿದೆ. ರನ್ಯಾ ನಿರ್ದೇಶಕಿಯಾಗಿರುವಂತಹ ಕಂಪನಿಗೆ ಭೂಮಿಯನ್ನ ಮಂಜೂರು ಮಾಡಲಾಗಿದೆ. ಸರ್ಕಾರದಿಂದ ಒಂದಲ್ಲ ಎರಡಲ್ಲ ಹನ್ನೆರಡು ಎಕರೆ ಜಮೀನನ್ನ ಮಂಜೂರು ಮಾಡಲಾಗಿದೆ. ಇದು ಹೊಸ ವಿಚಾರ. ರಾಜಕೀಯ ನಂಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹನ್ನೆರಡು ಎಕರೆ ಹನ್ನೆರಡು ಎಕರೆ ಮಂಜೂರಾಗಿದೆ. K S I R O D A India private limited ನಿರ್ದೇಶಕಿ ರನ್ಯಾ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೆಐಎಡಿಬಿ ಇಂದ ರನ್ಯಾಗೆ ಹನ್ನೆರಡು ಎಕರೆ ಜಮೀನು ಮಂಜೂರಾಗಿದೆ. ಜಮೀನು ಮಂಜೂರು ಮಾಡಿರುವಂತಹ ದಾಖಲೆ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಆ ಎಕ್ಸ್ಕ್ಲೂಸಿವ್ ಡಾಕ್ಯುಮೆಂಟ್ಸ್ ಅನ್ನ ನೀವು republic kannada ಸ್ಕ್ರೀನ್ ಮೇಲೆ ಈಗ ಗಮನಿಸ್ತಾ ಇದ್ದೀರಿ. ಒಬ್ಬ ನಟಿ ನಿರ್ದೇಶಕಿ ಆಗಿರುವಂತಹ ಕಂಪನಿಗೆ ಹನ್ನೆರಡು ಎಕರೆ ಜಮೀನನ್ನ ಕೊಡ್ತಾರೆ. ಆ ಹನ್ನೆರಡು ಎಕರೆ ಜಮೀನು ಮಂಜೂರಾಗಿದ್ದು ಹೇಗೆ ಆಗಿದ್ರೆ, ಹತ್ತು ಹಲವು ಪ್ರಶ್ನೆಗಳು ಹುಟ್ಟುಹಾಕಿರುವಂತಹ ಈ ವಿಚಾರ ಸಹಜವಾಗಿ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಒಬ್ಬ ನಟಿ ನಿರ್ದೇಶಕಿ ಆಗಿರುವಂತಹ ಕಂಪನಿಗೆ ಸರ್ಕಾರದಿಂದ ಹನ್ನೆರಡು ಎಕರೆ ಜಮೀನು ಮಂಜೂರಾಗುತ್ತೆ, ಹೇಗೆ? ಸೊ ವ್ಯವಸ್ಥಿತವಾದಂತಹ ಜಾಲ ಇಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನುವಂತ ಪ್ರಶ್ನೆಯನ್ನ ಈ ಮೊದಲೇ republic kannada ಎತ್ತಿತ್ತು. ಅದು ಒಂದೊಂದೇ ವಿಚಾರಗಳ ಮೂಲಕ ಸ್ಪಷ್ಟವಾಗ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಧ್ರುವ. ಈಗ ನೇರ ಸಂಪರ್ಕದಲ್ಲಿ ಧ್ರುವ, ಯಾವಾಗ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ವಿಚಾರದಲ್ಲಿ ಬಂಧನ ಆಯಿತೋ, ರನ್ಯಾ ರಾವ್ ಹಿಂದೆ ಒಂದು ಸಿಂಡಿಕೇಟ್ ಕೆಲಸ ಮಾಡ್ತಾ ಇದೆ. ಉದಾಹರಣೆಗೆ ಕಸ್ಟಮ್ಸ್ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಥವಾ ಪ್ರಭಾವಿಗಳು ಈ ರನ್ಯಾ ಜೊತೆ ಕೈ ಜೋಡಿಸಿ ಈ ತರ ಕೆಲಸ ಆಗ್ತಾ ಇದೆಯಾ? ಹೀಗೆ ಹತ್ತು ಹಲವು ಪ್ರಶ್ನೆ ಮಾಡಿದ್ದು republic kannada. ಈ ದಾಖಲೆಯ ಮೂಲಕ ಈ ಎಲ್ಲಾ ವಿಚಾರಗಳಿಗೆ ಸ್ಪಷ್ಟನೆ ಸಿಗ್ತಾ ಇದೆ, ನಿಜಕ್ಕೂ ಈ ರೀತಿಯ ಒಂದು ಜಾಲ ಕೆಲಸ ಮಾಡ್ತಾ ಇದೆಯಾ ಅಂತ. ಯಾಕಂದ್ರೆ ನಟಿ ನಿರ್ದೇಶಕಿ ಆಗಿರೋ ಕಂಪನಿಗೆ ಹನ್ನೆರಡು ಎಕರೆ ಜಮೀನು ಮಂಜೂರಾಗಿದೆ, ಹೇಗೆ ಇದು?
ಎಸ್ ಎಸ್ ಶ್ರೀಪಾದ್, ಈ ಒಂದು ಅನುಮಾನ ಈಗ ಸದ್ಯ ಮೂಡ್ತಾ ಇರುವಂತದ್ದು. ಇದಕ್ಕೆ ಪ್ರಮುಖವಾಗಿ ಕಾರಣ ನಟಿ ರನ್ಯಾ ರಾವ್ ಹಿಂದ್ಗಡೆ ದೊಡ್ಡ ಸಿಂಡಿಕೇಟ್ ಇದೆಯಾ, ರಾಜಕಾರಣಿಗಳಿದೆಯಾ ಅನ್ನುವಂತ ಪ್ರಶ್ನೆಗಳು ಮೂಡ್ತಾ ಇರುವಂತಹ ಬೆನ್ನಲ್ಲೇ ಕೆಐಎಡಿಬಿ ರಮ್ಯಾ ಅವರು ನಿರ್ದೇಶಕಿ ಆಗಿರುವಂತಹ ಕಂಪನಿಗೆ ಹದಿಮೂರು ಎಕರೆ ಮಂಜೂರನ್ನ ಮಾಡಿರುವಂತದ್ದು ಈಗ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಈ ಒಂದು ಅನುಮೋದನೆಯನ್ನ ಸದ್ಯ ನೀಡಲಾಗಿದೆ. ಸುಮಾರು ಹದಿಮೂರು ಎಕರೆ ಜಾಗವನ್ನ ತುಮಕೂರಿನ ಶಿರಾ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಈ ಅಲಾಟ್ಮೆಂಟ್ ಅನ್ನ ನೀಡಲಾಗಿದೆ. ಅವರು ರಮ್ಯಾ ಏನು ರನ್ಯಾ ಏನಿದ್ದಾರೆ ಅವರ ಒಡೆತನದ ಈ ಒಂದು ಕಂಪನಿ ಏನಿದೆ ಅದು ಸ್ಟೀಲ್ ಮ್ಯಾನುಫ್ಯಾಕ್ಚರ್ ಕಂಪನಿ. ಹಾಗಾಗಿ ಆ ಒಂದು ಯೂನಿಟ್ ಅನ್ನ ನಾವು ದೊಡ್ಡದಾಗಿ ಮಾಡಬೇಕು, ಸ್ಟೀಲ್ ಇಂಡಸ್ಟ್ರಿಯಲ್ಲಿ ಬೆಳಿಬೇಕು ಅಂದ್ರೆ ಸ್ಟೀಲ್ ಇಂಡಸ್ಟ್ರಿಗೆ ಅಂದ್ರೆ ಬೇರೆ ತರಹದ ಬಿಸ್ನೆಸ್ ಅನ್ನ ವಿಸ್ತರಣೆ ಮಾಡಬೇಕು, ಜನರಿಗೆ ಕೆಲಸ ಕೊಡಬೇಕು ಎನ್ನುವಂತ ಒಂದು ಇದು ಪ್ರಪೋಸಲ್ ಅನ್ನ ಕೆಐಎಡಿಬಿಗೆ ನೀಡಿತ್ತು. ಅವರು ಬೋರ್ಡ್ ಮೀಟಿಂಗ್ ನಲ್ಲಿ ರನ್ಯಾ ರಾವ್ ನಿರ್ದೇಶಕಿಯಾಗಿದ್ದಂತ ಈ ಕಂಪನಿಗೆ ಅಪ್ರೂವಲ್ ಅನ್ನ ಕೂಡ ನೀಡಿದ್ದಾರೆ. ಆ ಡಾಕ್ಯುಮೆಂಟ್ ಅಲ್ಲಿ ನಾವು ಇನ್ನೊಂದು ಗಮನಿಸಬೇಕಾಗಿರುವಂತದ್ದು, ಆ ಕಂಪನಿಯ ಬೆಂಗಳೂರಿನ ಅಡ್ರೆಸ್ ಏನಿದೆ ಆ ಅಡ್ರೆಸ್ ಹಾಗೆ ರನ್ಯಾ ರಾವ್ ಅವರ ಹಳೆಯ ಮನೆಯ ಅಡ್ರೆಸ್ ಏನಿದೆ ಎರಡು ಕೂಡ ಸೇಮ್ ಇರುವಂತದ್ದು. ಅಂದ್ರೆ ಅಧಿಕಾರಿಗಳು ಈ ಒಂದು ಸರ್ಕಾರದ ಯಾವುದೋ ಒಬ್ಬ ಪ್ರಭಾವಿ ರಾಜಕಾರಣಿಯ ಇದರ ಹಿಂದೆ ಶಾಮೀಲಾಗಿದ್ದಾರೆ ಎನ್ನುವಂತ ಅನುಮಾನ ಸ್ಪಷ್ಟವಾಗಿ ಮೂಡ್ತಾ ಇದೆ.